ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನಮ್ಮೂರಲ್ಲಿ ಇವಾಗ ಜಾತ್ರೆ ನಡೀತಿದೆ. ಯಾಕೆ ವ್ಲಾಗ್ ಮಾಡಬಾರ್ದು ಅನ್ನಿಸ್ತು. ಆಲ್ರೆಡಿ ನೋಡಿ ಬಳೆ ಎಲ್ಲ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಒಂದು ಕ್ಲಿಪ್ ಹಾಕ್ತೀನಿ ನೋಡಿ, ಓಕೆನಾ? ಸೊ ಇವಾಗ ದೇವ್ರನ್ನ ಕರೆಸ್ತಾ ಇದ್ದಾರೆ. ಯಾವ ದೇವ್ರನ್ನ ಗೊತ್ತಿಲ್ಲ, ನೋಡೋಣ ಬನ್ನಿ. ನನ್ನ ತಂಗಿ ಆಲ್ರೆಡಿ ಹೋಗಿದ್ದಾಳೆ. ಏನೇನಾಗುತ್ತೆ ಡೇ ಟೂ ಅಲ್ಲಿ ಅಂತ ಈ ವ್ಲಾಗಲ್ಲಿರುತ್ತೆ ನೋಡಿ. Thank you.
Lakshmi ఎక్కడ? ఏయ్, మేకలు ఆడపోయలేదు, ఆడే ఉంటాయి. ఇప్పుడు చూడి, మేకలు ఆడే ఉంటాయి. రే రేపు కాదు, ఇంకా మన్నాడు కోసేది అది ఇప్పుడే.
ನನ್ನ ತಂಗಿ ನೋಡಿ ಹೆಂಗ್ ನಿಂತಿದ್ದಾಳೆ, ಒಳ್ಳೆ ಚೈಲ್ಡ್ ಆಡ್ದಂಗೆ ಆಡ್ತಾಳೆ. ದೇವಸ್ಥಾನ ಇಲ್ಲೇ ಇರೋದು ಆ್ಯಕ್ಚುಲಿ, ನಮ್ಮನೆ ಪಕ್ಕ ನಮ್ಮನೆ ಪಕ್ಕನೇ ದೇವಸ್ಥಾನ ಇರೋದು. ಅಲ್ಲಿ ನೋಡಿ ಟೆಂಪೋದಲ್ಲಿ ದೇವ್ರು ಬರ್ತಿದೆ. ನನ್ನ ತಂಗಿ ಆರತಿ ಮಾಡ್ತಾಳೆ ದೇವ್ರಿಗೆ, ಬರ್ತಾಳೆ ನೋಡಿ ಇವಾಗ. ಸೊ ದೇವ್ರು ನೋಡ್ದಲ್ಲ, ಇದೆಲ್ಲಮ್ಮ ದೇವರು. ಇವಾಗ ಆರತಿ ಮಾಡೋಣ ಅಂತ ನಮ್ಮಮ್ಮ ಮಾಡಿಕೊಟ್ಟಿದ್ದಾರೆ, ತಗೊಂಡೋಗ್ಬೇಕು ಇವಾಗ.
ಗ್ರಾಮಸ್ಥರೆಲ್ಲ ಯಾರ್ಯಾರು ಬೆಲ್ದಾರ್ತಿ ರೆಡಿ ಮಾಡ್ತೀರಲ್ಲ, ರೆಡಿ ಮಾಡ್ಕೊಂಡು ನೀವು ರೆಡಿ ಆಗಿ ಮೂರು ಗಂಟೆಗೆಲ್ಲ ಕರೆಯಕ್ ಬರ್ತಾ.
ಇವಾಗ ಹೋಗ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಾಯ್ತು. ರೆಡಿಯಾಗಿ ಇವತ್ತು ದೀಪ ಇದೆ, ರೆಡಿ ಆಗಬೇಕು ನನ್ನ ತಂಗಿ. ಇನ್ನ ನಮ್ಮ ಮನೇಲಿ ಪೂಜೆ ಮಾಡಿಲ್ಲ, ಇವಾಗ ಪೂಜೆ ಮಾಡ್ಬೇಕು. ನನ್ನ ತಂಗಿ ಮಾಡ್ತಾಳೆ.
ಇಲ್ಲ, ನಮ್ಮ ಅಕ್ಕ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ನನ್ನ ತಂಗಿ ಆ ಥರ ಎಲ್ಲ ಅನ್ಬಾರ್ದು, ದೇವ್ರ ಪೂಜೆಗೆ ಮಾಡು.
ನಾನು ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದೀನಿ.
ದೇವ್ರ ಮನೆಗೆ ಪೂಜೆ ಮಾಡೋಕ್ಕೆ ಅರಿಶಿನ ಕುಂಕುಮ ಇಡ್ತಾ ಇದ್ದಾರೆ ನೋಡಿ. ಎಷ್ಟು ಒಳ್ಳೆ ಹುಡುಗಿ. ಮಾನಸ್ ಅವ್ರು ಪೂಜೆ ಮಾಡಿದ್ದಾರೆ. ಮಂಗಳಾರತಿ ತಗೊಳೋಣ. ಓಕೆ, ಇವಾಗ ನಾವು ರೆಡಿ ಆಗ್ತಾ ಇದ್ದೀವಿ. ಈ ಥರ ರೆಡಿ ಆಗಿದ್ದೀವಿ ನಾವು. ನಾಳೆ ಸ್ಯಾರಿ ಹಾಕ್ಕೊಂತೀವಿ. ಸರಿ, ಇವಾಗ ಬರ್ತಾರೆ, ಹಂಗೆ ಪೂಜೆ ಕೊಡೋಕೆ ಹೋಗ್ಬೇಕು. ಬೆಲ್ದಾರ್ತಿ ತಗೊಂಡು ಹೋಗೋಣ ಬನ್ನಿ. ಹೋಗ್ತಾ ತೋರಿಸ್ತೀನಿ ಏನೇನು ನಡೆಯುತ್ತೆ ಅಂತ. ಎಲ್ಲರೂ ರೆಡಿಯಾಗಿ ಪಲ್ಲಕ್ಕಿ ಬಂದಿದ್ದೆ, ಅದಕ್ಕೆ ನೋಡ್ತಾ ಇದ್ದೀವಿ. ಆ ಕಡೆ ಬೀದಿಗೆ ಹೋಗಿದ್ದಾರೆ ಕರ್ಕೊಂಬರೋಕ್ಕೆ. ನಮ್ಮ ಕಡೆ ಬಂದರೆ ಹಂಗೆ ಹೋಗೋದು. ನಮ್ಮ ಕುಳಿಯಕ್ಕ ಅಂತ ಇವರು, ಅಲ್ಲ ಅಲ್ಲ ಚಿತ್ರಕ್ಕ ಅಂತ. ನಮ್ಮ ಏರಿಯಾದಲ್ಲಿ ಇವರೇ ಹೈಟು, ದೇವಿಕಾ ಬಿಟ್ರೆ ಇವರೇ ಹೈಟು. ಈ ಬಳೆನ ದೇವಿಕಾ ಅವರು ಬಿಚ್ಚಿಕ್ಕಿದ್ದಾರೆ, ಅದಕ್ಕೆ ದೇವಿಕಾ ಅವರಮ್ಮ ಬೈತಾ ಇದ್ದಾರೆ. ಡಜನ್ ಇನ್ನೂರು ರೂಪಾಯಿ ಗೈಸ್, ಇನ್ನೂರು ರೂಪಾಯಿ. ಈ ತರ ಬರ್ತಾರೆ ಎಲ್ಲರೂ ಹಿಂದೆ ಏರಿಯಾ ಏರಿಯಾ ತರ.
ನಮ್ಮ ಏನೋ ಸಾಧನೆ ಮಾಡ್ತಾ ಇದ್ದಾರೆ. ನನ್ನ ಕೈ ನೋವು ಬಂತು ಅಂತ ನಮ್ಮ ಅಮ್ಮ ಇಟ್ಕೊಂಡವ್ರಿ. ಇಲ್ಲಿ ದೀಪಿಕಾ ಅವ್ರು ನೋಡ್ತಾವ್ರೆ, ಅಲ್ಲಿ ಚಿತ್ರಕ್ಕ ಅವ್ರೆ, ಈ ಚಿತ್ರಕ್ಕ ಅವ್ರ ಅಮ್ಮ.
ಆರ್ತಾರು ಪೊಡಿಲೇಶಿ. ಹಾಯ್, ಹೇಗಿದ್ಯಾ? ಏ ಹಾಯ್ ಹೇಳ್ಬಿಟ್ಟು ಹೋಗ್ರಿ ಎಲ್ರು. ಹಾಯ್ ಅನ್ರಿ.
ಮಳೆ ಬೀಳ್ತಿದೆ, ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿದ್ವಿ. ಹಾಯ್ ನಾನು.
ಹಾಯ್.
ಈ ಮಳೆಯಲ್ಲಿ ಪೂಜೆ. ಓ ದೀಪಿಕಾ, ಹಾಯ್ ದೀಪಿಕಾ. ಅಲ್ಲಿ ನೋಡಿ, ಅಲ್ಲಿ ಕುಳ್ಳಿ ಅವರು. ಕುಳ್ಳಿ, ಏ ಕುಳ್ಳಿ, ಹಾಯ್. ಏನ್ ಸುದ್ದಿ ಅಲ್ಲಕ್ಕ? ಓ ಚಿತ್ರಕ್ಕ, ನೀವು ಇಲ್ಲೇ ಇದ್ದೀರಾ? ಹಾಯ್ ಮಾಡಿ ಚಿತ್ರಕ್ಕ. ಹೆಂಗಿದೆ ಮಳೆಯಲ್ಲಿ? ಓ ಎಲ್ಲ ನೆಂದೋಗ್ಬಿಟ್ಟಿದ್ದಾರೆ ಗೈಸ್. ಪಾಪ ನಮ್ಮ ಅಮ್ಮ ಮಾ ಪೂಜೆ ಮಾಡ್ಬಿಟ್ಟು ಎಷ್ಟು ಡೆಡಿಕೇಶನ್ ಇಂದ ಪೂಜೆ ಮಾಡಿ ಬರ್ತಾವ್ರೆ. ಬಸ್ಸಲ್ಲಿ ಹೋಯ್ತಾ ಇದ್ದೀರಿ, ಮಳೆ ಬಂತಂತ ಪೂಜೆನೂ ಕರೆಕ್ಟಾಗಿ ಮಾಡಿಲ್ಲ. ದೇವಿಕಾ ಅಕ್ಕ ಅವ್ರು ಇಳಿತಾ ಇದ್ದಾರೆ ನೋಡಿ. ನಮ್ಮ ಏರಿಯಾ ಇದು. ನಮ್ಮ ಏರಿಯಾಗೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ಅದು ಹಾಕಿ ಟೂ ಡೇಸ್ ಆಯ್ತು. ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಸ್ಟಿಕ್ಕರ್ ಎಲ್ಲ ಹೋಯ್ತು ನೋಡಿ ಗೈಸ್. ಮಳೆ ಬಂತಲ್ಲ, ಸೊ ಪೂಜೆನೂ ಕರೆಕ್ಟಾಗಿ ತೋರ್ಸೋಕ್ಕಾಗಿಲ್ಲ, ಅಲ್ಲಿ ಮಾಡಿಲ್ಲ. ನೆಕ್ಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು.
ಇವಾಗ ಓಂ ಶಕ್ತಿ ದೇವಸ್ಥಾನ ಪೂಜೆ ಆಯಿತು. ನೆಕ್ಸ್ಟ್ ಮುನೇಶ್ವರ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ.
ಲೈಟ್ ಹಚ್ಚಿ.
ಅದು ಗೆಟಪ್ ಅಷ್ಟುವಾ. ಎರಡು ದೇವಸ್ಥಾನದಲ್ಲೂ ಪೂಜೆ ಆಯಿತು ಫೈನಲಿ. ಇವಾಗ ಅಡುಗೆ ಮಾಡಬೇಕಂತ ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನ ಹತ್ರ ತಿರ್ಗಾ ಪ್ರೋಗ್ರಾಮ್ಸ್ ಇರುತ್ತೆ, ನೋಡೋಣ. ನೋಡಿ, ಇದು ಮೂರನೇ ಡ್ರೆಸ್ ನಾನು ಹಾಕಿರೋದು. ನಮ್ಮ ಅಪ್ಪ ಅವರು ಫುಲ್ಲು ಡೀಪಾಗಿ ಫೋನ್ ನೋಡ್ತಾ ಇದ್ದಾರೆ, ತೋರಿಸ್ತೀನಿ. ಅವ್ರು ತುಂಬ ಬ್ಯುಸಿ ಇದ್ದಾರೆ. ಅಡುಗೆ ಮಾಡಬೇಕು. ನಾನು ಕ್ವಿಕ್ಕಾಗಿ ಇವಾಗ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಇವರು ಇಟ್ಟಿದ್ದಾರೆ. ಸಾಂಬಾರ್ಗೆ ಇಟ್ಟಾಯ್ತು, ವಿಸಿಲ್ ಬಂದರೆ ಸಾಂಬಾರಾಗುತ್ತೆ. ಸೊ ಇವಾಗ ನಾವು ಮೂರು ಜನ ಇಲ್ಲೇ ಇರ್ತೀವಿ. ದೇವಿಕಾ ಮಾತ್ರ ಅವ್ರ ಮನೇಲಿ ಏನು ಮಾಡ್ತಾ ಇರ್ತಾರೆ ಗೊತ್ತಿಲ್ಲ, ನೋಡೋಣ.
ಗೊತ್ತಿಲ್ಲ. ಬನ್ನಿ ಗೈಸ್, ಕರ್ಕೊಂಡು ಹೋಗ್ತೀನಿ.
ಆದರೆ ಇವಾಗ ಇರಿ, ಪ್ರಸಾದ ಕೊಡ್ತಾ ಇದ್ದಾರೆ, ಅದಕ್ಕೆ ದೀಪಿಕಾಗೆ ಹೇಳ್ತಾ ಇದ್ದೀನಿ ಹೋಗಿ ಇಸ್ಕೊಂಬ, ಚೆನ್ನಾಗಿದ್ರೆ ನಾವೆಲ್ಲರೂ ಹೋಗೋಣ ಅಂತ. ಅದಕ್ಕೆ ದೀಪಿಕನ್ ಕಳ್ಸೋಣ ಫಸ್ಟ್ ಪ್ರಸಾದಕ್ಕೆ. ಹೋಗಿ ದೀಪಿಕಾ,
ಬನ್ನಿ ಗೈಸ್.
ಫಸ್ಟ್ ದೇವಿಕಾ ನೋಡ್ಕೊಂಡು ಆಮೇಲೆ ಪ್ರಸಾದ ಕಳ್ಸೋಣ. ಇಲ್ಲಿದ್ದಾರೆ ಗಾಯ್ಸ್ ನಮ್ಮ ಚಿನ್ನಿ ಮತ್ತೆ ನಮ್ಮ ನಲ್ಮಚ ಬಂದಿದ್ದಾರೆ. ಹಾಯ್ ಹಾಯ್ ಅನ್ನು ಚಿನ್ನಿ ಮಗ್ನೆ, ಹಾಯ್ ಚಿಪ್ಪು, ಹಾಯ್ ಅನ್ನು ಚಿನ್ನಿ. ಇಲ್ಲಿ ದೀಪಿಕಾ ಹೋಗಿ ಪ್ರಸಾದ ತಂದ್ಬಿಟ್ಲು. ಮೇಡಮ್ ಆಲ್ರೆಡಿ ಇಸ್ಕೊಂಡವಳಂತೆ. ಚಿರಂಜೀವಿ ಚಿರಂಜೀವಿ
ಚಿರಂಜೀವಿ ಅಣ್ಣ ಆಕ್ಚುಲಿ ತಂದಿದ್ದು.
ಭಯ ಪಡ್ತಾಳೆ.
ನೋಡಿ ಗಾಯ್ಸ್, ಅವ್ರೇನೋ ಮಾಡ್ತಾರೆ, ನಾವ್ ಮಾತಾಡ್ಕೊಂಡ್ ಕುತ್ಕೊಂಡಿದೀವಿ. ಹಲೋ, ಏ ಏನ್ ರೆಸ್ಪಾನ್ಸ್ ಇಲ್ಲ ಇದು. ಬಾಯ್ ಆಯ್ ಮಾಡಿ ನಮ್ ಯೂಟ್ಯೂಬ್ ಚಾನಲ್ಗೆ. ಬಾಯ್.
ಅಲ್ಲಿ ಏನಾದ್ರೇನೋ ಪೌಡರ್ ಮೇಲೆ ಪೆಟ್ರೋಲ್ ಹಾಕ್ತಾ ಇದ್ದಾರೆ, ಅದ್ರ ಮೇಲೆ ಬೆಂಕಿ ಹಾಕ್ತಾರೆ. ಏನ್ ಶೆಪ್ ಮಾಕೋತಿ
ಬೂದಿ ಮೇಲೆ ಬೆಂಕಿ ಹಾಕ್ತವ್ರೆ.
ಅನು ಶೆಪ್
Baking soda, sorry baking powder లేకపోతే ಬೇಕಿಂಗ್ ಸೋಡಾ.
ಹಾ ಓಕೆ. ಹಾ ಪೆಟ್ರೋಲ್ ಸ್ಮೆಲ್ಗೆಲ್ಲ ಸ್ಮೆಲ್ ಕುಡಿತಾವ್ರೆ.
ಏನ ಏನ ಅಕ್ಕ, ಏನಾದ್ರು ಹೇಳಿ ಅಕ್ಕ.
Hi bros.
Hi bro ಅಲ್ಲ, ಏನಾಯ್ತು?
Finally completed.
ಏನ್ ಕಂಪ್ಲೀಟೆಡ್? ಏನ್ ಕಂಪ್ಲೀಟೆಡ್ ಹೇಳ್ರಿ.
ಏ, పేరమ్మా.
ನನ್ನ ಯೂಟ್ಯೂಬ್ ಚಾನಲ್ ನೇಮಾ ನನಗೆ ಗೊತ್ತಿಲ್ಲ.
ಇದ್ರೆ ತಾನೆ.
ಓನ್ಲಿ ಇನ್ಸ್ಟಾಗ್ರಾಮ್ ಅಪ್ಪ. ಏ, ಇಲ್ಲ ಅಕ್ಕ.
Okay guys, good night, bye, take care.
ಐತೆ. ಇವಾಗೆಲ್ಲ ಇವೆಂಟ್ಸ್, ಸಾರಿ, ಎಲ್ಲ ಡೊಳ್ಳು ಕುಣಿತ, ವೀರಗಸೆ ಎಲ್ಲ ಮುಗೀತು. ಮನೆಗೆ ಹೋಗಿ ಮಲ್ಕೊನ್ಬೇಕು. ಇವಾಗ ಯಾರು ಬರ್ತಾರೆ?
ಪಲಕಿ, ಇನ್ನು ಪಲಕಿ ಇದೆ ಅಪ್ಪ.
ಹಾ, ಬರ್ತಾರೆ. ಪೂಜೆ ಕೊಡಿ. ಬೈ, ನಾವು ಬೈ. ತೇರ್ ಆ ಕಡೆ ಬೀದಿಲಿಲ್ಲ. ಹಾ, ತೇರ್ ಆ ಕಡೆ ಬೀದಿಲಿದೆ, ಇನ್ನ ಈ ಕಡೆ ಬಂದಿಲ್ಲ. ಟೈಮ್ ಟೂ ಫಾರ್ಟಿ. ನೋಡಿ ಹೆಂಗ್ ಮಾತಾಡ್ತಾ ಇದ್ದಾರೆ ನೋಡಿ. ಎಲ್ಲ ಬೆಳಗ್ಗೆ ಬೆಳಗ್ಗೆನೆ ರಂಗೋಲಿ ಹಾಕ್ತಾ ಇದ್ದಾರೆ. ಅರ್ಲಿ ಮಾರ್ನಿಂಗ್ ಚಿತ್ರಕ್ಕ ಫುಲ್ ರಂಗೋಲಿ ಹಾಕು ಹಾಕು. ನಾನು ಹೋಗಿಟ್ಟು ಬರೋಣ ಬನ್ನಿ. ನೋಡಿ, ಇದು ಬಾರ್ಡ್ರ್. ಹಾಂ, ಇಲ್ಲೊಂದು ರಂಗೋಲಿ. ಹೋಗೋಣ. ಓ, ಈರೋಗ್ ರಂಗೋಲಿ. ಇದು ನಮ್ಮ ರಂಗೋಲಿ. ನಮ್ಮಮ್ಮ ಸಾಧನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಹೆಂಗ್. ಹಾ, ಬಂತು ನಮ್ಮ ಏರಿಯಾಗೆ. ಈ ತರ ಪೂಜೆ ಕೊಡ್ಬೇಕು.